ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಹನುಮೇಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮುಖಾಂತರ ನಾನು ಏನು ತಿಳಿಸ್ಕೊಡ್ತೀನಿ ಅಂದರೆ ಸ್ನೇಹಿತರೆ, ಇ ಪಿ ಎಫ್ ಅಲ್ಲಿ ನೀವು form ten C, form nineteen, okay, E P F ಕ್ಲೈಮ್ಗೆ advance claim thirty one ಆಗಿರ್ಬೋದು, ಫಾರ್ಮ್ ನಂಬರ್ ಟೆನ್ ಸಿ ಆಗಿರ್ಬೋದು, ಮತ್ತು ಫಾರ್ಮ್ ನಂಬರ್ ನೈನ್ಟೀನ್ ಆಗಿರ್ಬೋದು. ಈ ಥರ ಇ ಪಿ ಎಫ್ ಕ್ಲೈಮಿಗೆ ಸಂಬಂಧಿಸಿದಂತೆ ನೀವು ಏನಾದರೂ ಆನ್ಲೈನ್ ಒಳಗಡೆ ಕ್ಲೈಮನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ಇ ಪಿ ಎಫ್ಗೆ ಕ್ಲೈಮ್ ಇ ಪಿ ಎಫ್ ಕ್ಲೈಮ್ಗೆ ಸಂಬಂಧಿಸಿದ ಕ್ಲೈಮ್ ಏನಿದೆಯಲ್ಲ ಸ್ನೇಹಿತರೆ, ನೀವು ಸಲ್ಲಿಸ ಸಲ್ಲಿಸಿರುವಂತಹ ಆನ್ಲೈನ್ ಕ್ಲೈಮ್ ಇದೆಯಲ್ಲ ಸ್ನೇಹಿತರೆ, ಇಪ್ಪತ್ತು ದಿನಗಳಾದರೂ ಕೂಡ ನಿಮಗೆ ಆ ಕ್ಲೈಮ್ ಇತ್ಯರ್ಥ ಆಗದ ಪಕ್ಷದಲ್ಲಿ ನಾವು ಯಾವ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ಸಂಪರ್ಕಿಸಬೇಕು, ನಮ್ಮ ಪ್ರಾಬ್ಲಮ್ನ ಯಾರಿಗೆಲ್ಲ ತಿಳಿಸ್ಬೋದು ಎಂಬ ಮಾಹಿತಿಗಳನ್ನು ನೀವೇನು ಆನ್ಲೈನ್ ಮುಖಾಂತರ ಮತ್ತು ಕಾಮೆಂಟ್ ಮೂಲಕ ನನಗೆ ಕೇಳ್ತಿರಲ್ವ ಸ್ನೇಹಿತರೆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾನಿವಾಗ ಮಾಹಿತಿಯನ್ನು ನೀಡ್ತಿದ್ದೀನಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಇ ಪಿ ಎಫ್ ಕ್ಲೈಮ್ಗೆ ಸಂಬಂಧಿಸಿದಂತೆ E P F claim pending ಇರುವಂಥ ಪಕ್ಷದಲ್ಲಿ ನಾವು ಯಾವ ರೀತಿಯಾಗಿ ನೆಕ್ಸ್ಟ್ ಪ್ರೊಸೆಸ್ಗಳನ್ನು ಕೈಗೊಳ್ಬೋದು ಎಂಬ ಮಾಹಿತಿಯನ್ನು ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಈ ನಾ ಮಾಡ್ತಕ್ಕಂಥ ವಿಡಿಯೋ ಏನಿದೆಯಲ್ಲ ಸ್ನೇಹಿತರೆ, ನಿಮಗೆ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕೆ ಹೇಳ್ತಿದ್ದೀನಿ ಈ ಮಾತಪ್ಪ ಅಂದರೆ ಸ್ನೇಹಿತರೆ, ನೀವು ಮಾಡ್ತಕ್ಕಂಥ ಒಂದೊಂದು ಲೈಕ್ ಏನಿದೆಯಲ್ಲ ಸ್ನೇಹಿತರೆ, ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಂಥ ಸಂದರ್ಭದಲ್ಲಿ ಒಂದು ಮೋಟಿವೇಶನ್ ಥರ ಅದು ಕೆಲಸ ಮಾಡುತ್ತೆ ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನನ್ನ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಅದೇ ರೀತಿ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ಇವಾಗ ಲೈವ್ ವಿಡಿಯೋದ ಮುಖಾಂತರ ನಿಮಗೆ ಇ ಪಿ ಎಫ್ ಕ್ಲೈಮ್ಗೆ ಸಂಬಂಧಿಸಿದ ಅಂದರೆ ಇ ಪಿ ಎಫ್ ಕ್ಲೈಮ್ ಪೆಂಡಿಂಗಿಗೆ ಸಂಬಂಧಿಸಿದ ಮಾಹಿತಿಯನ್ನು ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಪ್ರಾಕ್ಟಿಕಲ್ ಆಗಿ ನಿಮಗೆ ಅರ್ಥ ಮಾಡಿಸುವ ಉದ್ದೇಶದಿಂದ ಸ್ನೇಹಿತರೆ, ನಾನು ಈಗ E P F passbook page ಏನಿದೆಯಲ್ಲ ಸ್ನೇಹಿತರೆ, ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಹಾಕಿ ನಾನು ಪ್ರೆಸೆಂಟ್ ಆಗಿ ಓಪನ್ ಮಾಡಿದ್ದೀನಿ ಸ್ನೇಹಿತರೆ. ಓಕೆ ನೋಡಿ, ನಿಮಗೆ ಲೈವ್ ವಿಡಿಯೋದ ಮುಖಾಂತರ ಪದೇ ಪದೇ ಹೇಳ್ತೀನಿ, ಲೈವ್ ವಿಡಿಯೋದ ಮುಖಾಂತರ ಪ್ರತಿಯೊಂದು ಇ ಪಿ ಎಫ್ ಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನ ಲೈವ್ ವಿಡಿಯೋ ಮಾಡುವ ಮೂಲಕ ನಾನು ನಿಮಗೆ ತಿಳಿಸುವ ಉದ್ದೇಶದಿಂದ ನಾನು ಇವಾಗ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಈ ಮಾಹಿತಿಯನ್ನ ನೀಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇವಾಗ ಏನ್ ತಿಳಿಸ್ತಿದ್ದೀನಿ ಅಂದ್ರೆ ಸ್ನೇಹಿತರೆ, ಕ್ಲೈಮ್ ಅಂದ್ರೆ ಕ್ಲೈಮ್ಗೆ ಸಂಬಂಧಪಟ್ಟ ಮಾಹಿತಿಯನ್ನ ತಿಳಿಸುವ ಉದ್ದೇಶದಿಂದ ನಾನು ಇವಾಗ ಪ್ರೆಸೆಂಟ್ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಕ್ಲೈಮ್ ಅನ್ನೋ ಆಪ್ಷನ್ಸ್ ಇದೆ ಸ್ನೇಹಿತರೆ, ಇದ್ರ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಕ್ಲೈಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ ನೋಡಿ, ಪೆಂಡಿಂಗ್ ಕ್ಲೈಮ್ಸ್ ಅಂದ್ರೆ ಇ ಪಿ ಎಫ್ ಒಳಗಡೆ ನಾವು ಕ್ಲೈಮ್ ಅನ್ನ ಸಲ್ಲಿಸಿದಂತ ಸಂದರ್ಭದಲ್ಲಿ ಆ ಕ್ಲೈಮ್ ನಮಗೆ ಸೆಟೆಡ್ ಹಾಕಿ ಡಿಲೇ ಆದಂತ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ನಾವು ನೆಕ್ಸ್ಟ್ ಸ್ಟೆಪ್ ನ ಕೈಗೊಳ್ಳಬಹುದು ಎಂಬ ಮಾಹಿತಿಯನ್ನ ತಿಳಿಸ್ತೀನಿ ಸ್ನೇಹಿತರೆ. ನೀವು ಕೇಳ್ತಿದ್ರಲ್ವ ಸ್ನೇಹಿತರೆ, ಸರ್ ನನ್ನ ಕ್ಲೈಮ್ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾ ಕ್ಲೈಮ್ ಮಾಡಿದ್ದೀನಿ, ಇವಾಗ ಇನ್ನು ಫೋರ್ ಡೇಸ್ ಆದ್ರೆ ನನಗೆ ಒಂದು ತಿಂಗಳು ಆಗ್ತಾ ಬಂತು ಸರ್ ನನ್ನ ಕ್ಲೈಮ್ ಇನ್ನೂವರೆಗೂ ಸೆಟ್ಲೇಟ್ ಮಾಡಿಲ್ಲ ಮತ್ತೆ ರಿಜೆಕ್ಟ್ ಅನ್ನು ಮಾಡಲಾಗಿದೆ, ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಪೆಂಡಿಂಗ್ ಇದೆ ಸರ್, ನಾನು ಏನ್ ಮಾಡಬಹುದು ನೆಕ್ಸ್ಟ್ ಪ್ರೊಸೆಸ್ ಅಂತ ಕೇಳುವ ಉದ್ದೇಶದಿಂದ ನಾನು ಈಗ ವಿಡಿಯೋನ ಕ್ರಿಯೇಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ನಿಮ್ಗೋಸ್ಕರ ಕ್ರಿಯೇಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇಲ್ಲಿ ರಿಸಿಪ್ಟ್ ಡೇಟ್ ಏನಿದೆಲ್ಲ ಸ್ನೇಹಿತರೆ, ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಓಕೆ ಕ್ಲೈಮ್ ನ ತಗೊಳ್ಳಲಾಗಿದೆ ಸ್ನೇಹಿತರೆ. ಓಕೆ, ಫಾರ್ಮ್ ಟೆನ್ಸ್ ಗೆ ಸಂಬಂಧಪಟ್ಟಂತ ಕ್ಲೈಮ್ ನ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಲ್ಲಿಸಲಾಗಿದೆ. ಓಕೆ, ಆನ್ಲೈನ್ ಮುಖಾಂತರ ಸಲ್ಲಿಸಲಾಗಿದೆ. ಇವಾಗ ಪ್ರೆಸೆಂಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ನೇಹಿತರೆ. ಓಕೆ, ಇವಾಗ ಪ್ರೆಸೆಂಟ್ ಆಗಿರೋದು ದಿನಗಳಂದ್ರೆ ನಾವು ಇ ಪಿ ಎಫ್ ಕ್ಲೈಮ್ ಮಾಡಿ ಆಗಿರ್ತಂತ ದಿನಗಳಂದ್ರೆ ಇಪ್ಪತ್ತಾರು ದಿನಗಳು ಪೂರ್ಣಗೊಂಡಿವೆ ಸ್ನೇಹಿತರೆ. ಓಕೆ, ಇಪ್ಪತ್ತಾರು ದಿನಗಳು ಪೂರ್ಣಗೊಂಡರು ಸಹಿತ ಇ ಪಿ ಎಫ್ ಈ ಕ್ಲೈಮ್ ಇದೆಯಲ್ಲ, ಟೆನ್ಸ್ಗೆ ಸಂಬಂಧಪಟ್ಟ ಕ್ಲೈಮ್ ಇದೆಯಲ್ಲ ಸ್ನೇಹಿತರೆ, ಇನ್ನು ಪೆಂಡಿಂಗ್ ಉಳಿದಿದೆ ಸ್ನೇಹಿತರೆ. ಓಕೆ, ನೋಡಿ, ನಾವು ಇ ಪಿ ಎಫ್ ತಗೊಬೇಕಾದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನಾವು ಬೇಗ ತಗೊಂಡ್ ಬಿಡ್ಬೋದು, ಒಂದ್ ಟೆನ್ ಇಲ್ಲ ಟ್ವೆಲ್ ಡೇಸ್ ಒಳಗೆ ಸೆಟ್ಲೇಡ್ ಆಗುತ್ತೆ ಅಂತ ಹೇಳಿ ನೀವು ಭಾವಿಸಿದ್ರೆ ಅದು ತಪ್ಪು ಸ್ನೇಹಿತರೆ. Okay, E P F department ಕಡೆಯಿಂದ ಇದೇ ಪರ್ಟಿಕ್ಯುಲರ್ ಡೇಟ್ ಒಳಗಡೆನೆ ಕ್ಲೈಮ್ ಮಾಡ್ಬೇಕು ಅನ್ನೋದು ಏನು ನಿಗದಿತ ದಿನಗಳನ್ನ ನಿಗದಿಪಡಿಸಿಲ್ಲ ಸ್ನೇಹಿತರೆ. ಆ ಕ್ಲೈಮ್ಗಳು ಒಂದು ತಿಂಗಳನ್ನ ಆಗ್ಬೋದು, ಫಿಫ್ಟೀನ್ ಡೇಸ್ ಆಗ್ಬೋದು, ಟ್ವೆಲ್ ಡೇಸ್ ಆಗ್ಬೋದು, ಟೈಮಿಂಗ್ ಇಲ್ಲ ಸ್ನೇಹಿತರೆ. ಈ ತರ ಆದಂತ ಸಂದರ್ಭದಲ್ಲಿ ಓಕೆ, ನಮ್ಮ ಕ್ಲೈಮ್ ಅನ್ನ ಸಲ್ಲಿಸಿ ಜಾಸ್ತಿ ದಿನಗಳಾದಂತ ಸಂದರ್ಭದಲ್ಲಿ ನಾವು ನೆಕ್ಸ್ಟ್ ಪ್ರೋಸೆಸ್ ಏನ್ ಮಾಡಬಹುದು ಎಂಬ ಮಾಹಿತಿಯನ್ನ ತಿಳಿದುಕೊಳ್ಳುವ ಉದ್ದೇಶದಿಂದ, ಅಂದ್ರೆ ನಿಮ್ಗೆ ತಿಳಿಸುವ ಉದ್ದೇಶದಿಂದ ನಾನು ನೀವು ವಿಡಿಯೋನ ಪ್ರಾಕ್ಟಿಕಲ್ ಆಗಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ನಿಮಗೆ ಅರ್ಥ ಆಗಿರ್ಬೋದು ನೋಡಿ. ಓಕೆ, ರಿಸಿಪ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಿದೆ. ಓಕೆ, ಮತ್ತೆ ಈಗ ಪ್ರೆಸೆಂಟ್ ಡೇಟ್ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ತಾರು ದಿನಗಳು ಆಲ್ರೆಡಿ ಪೂರ್ಣಗೊಂಡಿವೆ ಸ್ನೇಹಿತರೆ. ಓಕೆ, ಇಪ್ಪತ್ತೆರಡು ಪ್ಲಸ್ ಮೂರು, ಓಕೆ, ಟ್ವೆಂಟಿ ಫೈವ್ ಡೇಸ್ ಇಲ್ಲಿ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ನಾವು ಕ್ಲೈಮ್ ಸಲ್ಲಿಸಿ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಓಕೆ, ಇಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಸ್ನೇಹಿತರೆ ನೋಡಿ, ಇವಾಗ ನಾನು E P F grievance management system ಅನ್ನ ಪೋರ್ಟಲ್ ನ ಓಪನ್ ಮಾಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇ ಪಿ ಎಫ್ ಗೆ ಸಂಬಂಧಿಸಪಟ್ಟಂತೆ ಕ್ಲೈಮ್ಗಳು ಡಿಲೇ ಆದಂತ ಸಂದರ್ಭದಲ್ಲಿ ನೀವು ಇ ಪಿ ಎಫ್ ಗ್ರೀವೆನ್ಸ್ ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. Okay, E P F grievance ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ರಿಜಿಸ್ಟರ್ ಗ್ರೀವೆನ್ಸ್ ಏನಿದೆ ಅಲ್ಲ ಸ್ನೇಹಿತರೆ, ಈ ರಿಜಿಸ್ಟರ್ ಗ್ರೀವೆನ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ರಿಜಿಸ್ಟರ್ ಗ್ರೀವೆನ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡಿ, ಈ ತರ ಆದಂತ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ಇ ಪಿ ಎಫ್ ಗೆ ಸಂಬಂಧಪಟ್ಟ okay E P F form thirty one ಆಗಿರ್ಬೋದು, ಟೆನ್ ಸಿ ಆಗಿರ್ಬೋದು, ನೈಂಟಿ, ಒಟ್ಟು ಇ ಪಿ ಎಫ್ ಕ್ಲೈಮ್ ಗೆ ಸಂಬಂಧಿಸಿದ ಯಾವುದೇ ಕುಂದುಕೊರತೆಗಳನ್ನ ಈ ಪೋರ್ಟಲ್ ಈ ಪೋರ್ಟಲ್ ಮುಖಾಂತರ ನಾವು ಸಲ್ಲಿಸಬಹುದು ಸ್ನೇಹಿತರೆ. ಓಕೆ, ನೋಡಿ ಸ್ನೇಹಿತರೆ, ಇಲ್ಲಿ ರಿಜಿಸ್ಟರ್ ಗ್ರೀವೆನ್ಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಇ ಪಿ ಎಫ್ ಮೆಂಬರ್ ಅಂತ ಏನಿದೆಲ್ಲ, ಇ ಪಿ ಎಫ್ ಮೆಂಬರ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. Okay, E P F member portal ಅಂತ ಏನಿಲ್ಲ, ಇಲ್ಲಿ ಇ ಪಿ ಎಫ್ ಮೆಂಬರ್ ಅಂತ ಏನಿಲ್ಲ, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, do you have claim I D. Okay, claim I D ಇದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಎಸ್ ಅಂತ ಕೊಡ್ಬೋದು, ಇಲ್ಲ ಡೈರೆಕ್ಟ್ ಆಗಿ ಸಲ್ಲಿಸೋದಾದ್ರೆ ನೋ ಅಂತಾನು ಕೊಡ್ಬೋದು ಸ್ನೇಹಿತರೆ. ಓಕೆ, ಆಮೇಲೆ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸ್ನೇಹಿತರೆ ನೋಡಿ, ಇಲ್ಲಿ ಯು ಎನ್ ನಂಬರ್ ನ ನೀವು ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. Okay, U N number entry ಮಾಡಿ ಮತ್ತೆ ಕ್ಯಾಪ್ಚ ಕೋಡ್ ಎಂಟ್ರಿ ಮಾಡಿದ ತಕ್ಷಣ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನಾನು ಇವಾಗ ಲೈವ್ ಲೈವ್ ಆಗಿ ತೋರಿಸೋದ್ರಿಂದ ಅದನ್ನ ಆ ಮಾಹಿತಿ ಕೂಡ ನಾನು ನಿಮ್ಮಲ್ಲಿ ನೀಡ್ತಿದ್ದೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಯು ಎನ್ ನಂಬರ್ ಮತ್ತೆ ಕ್ಯಾಪ್ಚ ಕೋಡ್ ಹಾಕಿದ ತಕ್ಷಣ ಇಲ್ಲಿ ಗೆಟ್ ಡೀಟೇಲ್ಸ್ ಅಂತ ಏನಿದೆಲ್ಲ ಸ್ನೇಹಿತರೆ, ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ಈ ತರ ಆದಂತ ಒಂದು ಪೇಜ್ ಇಲ್ಲಿ ನೋಡಿ ಇವೆಂಟ್ ಡಿಸೇಬಲ್ ಇಲ್ಲಿ ಗೆಟ್ ಓ ಟಿ ಪಿ ಅಂತ ಏನ್ ಕಾಣ್ತಿಲ್ಲ ಸ್ನೇಹಿತರೆ, ಈ ಗೆಟ್ ಓ ಟಿ ಪಿ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ ನೋಡಿ, ಗೆಟ್ ಓ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದ್ರೆ ಸ್ನೇಹಿತರೆ, ನೆಕ್ಸ್ಟ್ ಒಂದು ನೋಡಿ ಓ ಟಿ ಪಿ ಬರುತ್ತೆ. ಇಲ್ಲಿ ನೀವು ಓ ಟಿ ಪಿ ಎಂಟ್ರಿ ಮಾಡಿ, okay, O T P entry ಮಾಡಿ ಸಬ್ಮಿಟ್ ಮಾಡಿದ ತಕ್ಷಣ ಸ್ನೇಹಿತರೆ ನೆಕ್ಸ್ಟ್ ಡೀಟೇಲ್ಸ್ ಏನ್ ಕೇಳುತ್ತೆ ಅಂದ್ರೆ ನಿಮ್ದು ಆ ಡೀಟೇಲ್ಸ್ ನ ಕೇಳುತ್ತೆ, ನಿಮ್ ನೇಮ್, ಫಾದರ್ ನೇಮ್, ಈ ತರ ಆದಂತ ಡೀಟೇಲ್ಸ್ ಕ್ಲಿಕ್ ಮಾಡುತ್ತೆ. ಕ್ಲಿಕ್ ಮಾಡಿ ನೀವು ಇ ಪಿ ಎಫ್ ಗೆ ಸಂಬಂಧಿಸಿದ ಕುಂದುಕೊರತೆಯನ್ನ ಇಲ್ಲಿ ಅಂದ್ರೆ ಗ್ರೀವೆನ್ಸ್ ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಸರ್ ಅದೇನಂದ್ರೆ ಸರ್ ಇಂಥ ತಾರೀಕು ಅಂದ್ರೆ ಇಷ್ಟನೇ ಡೇಟ್ಗೆ ನಾನು ಕ್ಲೈಮ್ ಅನ್ನ ತಗೊಂಡಿದ್ದೀನಿ ಅಂದ್ರೆ ತಗೊಂಡಿದ್ದೀನಿ ಅಂದ್ರೆ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ ಸರ್, ನಾನು ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕ್ಲೈಮ್ ಸಬ್ಮಿಟ್ ಮಾಡಿದ್ದೀನಿ. ಅದನ್ನು ಸಬ್ಮಿಟ್ ಮಾಡಿ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಇಪ್ಪತ್ತೈದು ದಿನಗಳು ಪೂರ್ಣಗೊಂಡಿವೆ. ಆದ್ರೂ ಕೂಡ ಈ ಕ್ಲೈಮ್ ಅನ್ನ ಇನ್ನುವರೆಗೂ ಸೆಟ್ಲೇಟ್ ಮಾಡಲಾಗಿಲ್ಲ. ಇದಕ್ಕೆ ಸಂಬಂಧಿಸಪಟ್ಟಂತೆ ನಮ್ಮ ದಾಖಲೆಗಳನ್ನು ಕರೆಕ್ಟ್ ಆಗಿ ಸರ್ಚ್ ಮಾಡಿ, ಓಕೆ, ನಮ್ಮ ಕ್ಲೈಮ್ ಅನ್ನ ಆದಷ್ಟು ಬೇಗ ಇತ್ಯರ್ಥ ಮಾಡಿಕೊಡಿ ಅಂತ ನೀವು ಅದ್ರೊಳಗೆ ಸಲ್ಲಿಸದಾದ್ರೆ ಇದರ ಆದಷ್ಟು ಬೇಗ ನಿಮ್ ಕ್ಲೈಮ್ ಏನಿದೆಲ್ಲ ಸ್ನೇಹಿತರೆ ಸೆಟ್ಲೇಡ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಸ್ನೇಹಿತರೆ. ಸ್ನೇಹಿತರೆ ಅರ್ಥ ಆಯ್ತಾ ನಿಮ್ಗೆ? ಓಕೆ, ಇ ಪಿ ಎಫ್ ಕ್ಲೈಮ್ಗೆ ಸಂಬಂಧಪಟ್ಟಂತೆ ನೀವು ಏನ್ ಮಾಡ್ಬೇಕಾಗತ್ತಂದ್ರೆ E P F grievance okay E P F grievance system ಒಳಗಡೆ ಅಂದ್ರೆ E P F grievance management system ಏನಿದೆಲ್ಲ ಸ್ನೇಹಿತರೆ, ಇದ್ರೊಳಗಡೆ ನೀವು ಗ್ರೀವೆನ್ಸ್ ನ ಸಲ್ಲಿಸಿದಂತ ಸಂದರ್ಭದಲ್ಲಿ ನಿಮಗೆ ಆಗ್ತಕ್ಕಂತ ಪ್ರಾಬ್ಲಮ್ ಬಗ್ಗೆ ನೀವು ಸೊಲ್ಯೂಷನ್ ತಿಳ್ಕೊಬಹುದು ಸ್ನೇಹಿತರೆ. ಸ್ನೇಹಿತರೆ ದಯವಿಟ್ಟು ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡಿದ್ದು ಮತ್ತೆ ಈ ಕ್ಲೈಮ್ಗೆ ಸಂಬಂಧ ಈ ನನ್ನ ಚಾನಲ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋ ಏನಿದೆಯಲ್ಲ ಅದು ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಇ ಪಿ ಎಫ್ ಗೆ ಸಂಬಂಧಿಸಿದ ಯಾವುದೇ ಮಾಹಿತಿಗಳನ್ನ ನಾನು ಇದರಲ್ಲಿ ಅಪ್ಲೋಡ್ ಮಾಡಿದಂತ ಸಂದರ್ಭದಲ್ಲಿ ನೋಟಿಫಿಕೇಶನ್ ಮುಖಾಂತರ ಅಂದ್ರೆ ಬೇಗ ನಿಮ್ಗೆ ರೀಚ್ ಆಗ್ಲಿ ಅನ್ನೋ ಉದ್ದೇಶದಿಂದ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ವಿಡಿಯೋನ ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿಸುತ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸ್ನೇಹಿತರೆ. ಶುಭೋದಯ, ಶುಭ ದಿನ.